ಕಾರ್ಖಾನೆ ಮಾಲೀಕರುಗಳು ಒಪ್ತಾರೆ ಸರ್ ಸರ್ಕಾರ ತೀರ್ಮಾನನ ಅಂತ?
ಅದು ಗೊತ್ತಿಲ್ಲ, ಅದು ಹೆಂಗ್ ಮಾಡ್ತಾರೆ ಏನು, ಯಾವ ರೀತಿ ಭಯ ಮೀಡಿಯಾ. ಆ ಕಡೆ ರೈತರಿಗೂ ಅನುಕೂಲ ಆಗಬೇಕು, ಈ ಕಡೆ ಕಾರ್ಖಾನೆ ಕೂಡ ಉಳಿಬೇಕು. ಆ ಫಾರ್ಮುಲಾ ಹಿಂದೆ ಯಾವಾಗಲೂ ಅನುಸರಿಸಿದ್ದಾರೆ, ಹಿಂದೆ ಕೂಡ ಯಾವಾಗಲೂ ಸ್ಟ್ರೈಕ್ ಕೂಡ ಸುಮಾರು ಸಾರಿ ಮಾಡಿದ್ದಾರೆ, ಮಾಡಿಲ್ಲ ಅಂತೇನಿಲ್ಲ. ಆವಾಗ ಒಂದು ಯಾವ್ದಾರ ಹೊಂದಾಣಿಕೆ ಮಾಡುವಂತ ಫಾರ್ಮುಲಾ ಹುಡುಕಿದಾರೆ ಎರಡು ಬೋತ್ ಸೈಡ್.
ಈಗ ನೀವೇನ್
ಇವತ್ತದ
ಈಗ ನೀವು ಸರ್ಕಾರದ ಭಾಗವಾಗೂ ಇದ್ದೀರಿ,
ಸಜೆಸ್ಟ್ ಮಾಡ್ತೀರಾ ಸರ್?
ಎರಡು ಕಡೆ ಇದೆ, ನಾವು ಆ ಕಡೆನೂ ಈ ಕಡೆ ಇದೆ, 50-50.
ಫ್ಯಾಕ್ಟರಿ ಕೂಡ ನಡೆಸ್ತೀರಿ. ಈಗ ನಿಮ್ಮ ಸಲಹೆ ಏನು ಸರ್?
ನಮ್ಮ ಸಲಹೆ ನೋಡಿ ಹೇಳಿದೆ, FRP ಗಿಂತನೂ ಹೆಚ್ಚು ಕೊಟ್ಕೋತಾ ಬಂದಿದ್ವಿ ಇಲ್ಲಿವರೆಗೆ. ನಾವು ಮಹಾರಾಷ್ಟ್ರನ ತೋರಿಸ್ಲಿಕ್ಕೆ ಆಗೋಲ್ಲ, ಯಾಕೆ ಮಹಾರಾಷ್ಟ್ರ ಹೇಳಿದೆಲ್ಲ ರಿಕವರಿ ಜಾಸ್ತಿ ಇದೆ ಅವ್ರದ್ದು. ಸೊ ನಮ್ಮ ಕಾರ್ಖಾನೆನೂ ಉಳಿಬೇಕು, ರೈತರು ಕೂಡ ಉಳಿಬೇಕು, ಎರಡು ಫಾರ್ಮುಲಾ ಕಂಡುಹಿಡಿಬೇಕು ಇದ್ರಲ್ಲಿ.
ಎಷ್ಟು?
ಇವತ್ತೇನಾದ್ರು ತೀರ್ಮಾನ ಆಗತ್ತಾ ಸರ್? ನಿರ್ಧಾರಕ್ಕೆ ಬರುತ್ತಾ ಸರ್ಕಾರ?
ನೋಡೋಣ, ನಿನ್ನೆ HK Patil ಅವ್ರಿಗೆ ಏನೋ ಅವ್ರು ಡಿಮಾಂಡ್ ಕೊಟ್ಟಿದಾರೆ ಗೊತ್ತಿಲ್ಲ ನಮ್ಗೆ, ಅದು ಇವತ್ತು ಬರ್ತಾರ ಅವರು. ಅದ್ರ ಮೇಲೆ ಒಂದೊಂದು ಪಾಯಿಂಟ್ ಮೇಲೆ ಚರ್ಚೆ, ಯಾಕಂದ್ರೆ ಬೇರೆ ಬೇರೆ ಇದೆ. ಇದರಲ್ಲಿ ಕೇಂದ್ರ ಸರ್ಕಾರದ ಬಹುದೊಡ್ಡ ಪಾಲಿದೆ, ಅದನ್ನ ಬಿಟ್ಟು ರಾಜ್ಯ ಸರ್ಕಾರ ಮೇಲೆ ಬಂದಿದೆ ಅದು. ರಾಜ್ಯ ಸರ್ಕಾರದ ಪಾತ್ರ ಏನೂ ಇಲ್ಲ ಇದರಲ್ಲಿ. FRP ನಿಗದಿ ಮಾಡೋರು ಕೇಂದ್ರ ಸರ್ಕಾರ, ಸಕ್ಕರೆ ಬೆಲೆ ಹೆಚ್ಚು ಮಾಡೋರು ಕೇಂದ್ರ ಸರ್ಕಾರ, ಎರಡೂ ಅವ್ರ ಕಡೆಯಲ್ಲಿದೆ. ಸೊ ಅದಕ್ಕೆ ಅವ್ರ ಪಾತ್ರ ಕೂಡ ಬಹಳ ಮುಖ್ಯ ಇದೆ ಇದರಲ್ಲಿ. ರಾಜ್ಯ ಸರ್ಕಾರದ ಏನೂ ಇಲ್ಲ ಇದರಲ್ಲಿ, ಹೆಚ್ಚು ಕಮ್ಮಿ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರ ಏನೂ ಇಲ್ಲ.
ಸೆಷನ್ ಬೇರೆ ಬರ್ತಾ ಇದೆ, ಆ ಕಾರಣಕ್ಕೆ ಈ ಪ್ರತಿಭಟನೆಗಳು ಶುರುವಾಗ್ತಾ ಇದೆ.
ಇಲ್ಲ, ಹಾಗೇನಿಲ್ಲ, ಪ್ರತಿ ಸಾರಿ ಹಾಗೆ ಆಗ್ತೈತೆ. ಒಂದ್ಸಾರಿ ಈ ಸಾರಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ, ಮುಂಚೆ ಕೂಡ ಮಾಡಿದಾರೆ, ಏನು ಮಾಡಿಲ್ಲ ಅಂತ ಇಲ್ಲ. ಪ್ರಾರಂಭಕ್ಕಿಂತ ಮುಂಚೆ ಮಾಡ್ತಿದ್ರು, ಆದ್ರೆ ಈ ಸಾರಿ ಹೆಚ್ಚು ದೊಡ್ಡ ಪ್ರಮಾಣದಲ್ಲಿ ಆಗಿದೆ.
ಈಗ ಬೆಳಗಾವಿ ಬಾಗಲಕೋಟೆ ಭಾಗದಲ್ಲಿ ಹೆಚ್ಚು ಶುಗರ್ ಫ್ಯಾಕ್ಟರಿಗಳಿದ್ದಾವೆ ಸರ್. ಆ ಶುಗರ್ ಫ್ಯಾಕ್ಟರಿ ಮಾಲೀಕರು ಒಪಿನಿಯನ್ ಏನಿದೆ ಸರ್? ಅವ್ರು ಎಷ್ಟು ಕೊಡ್ತಾರೆ ಅಂತ ಅವ್ರು?
ಅವನ್ನೆಲ್ಲ ಒಪ್ಸೆ ಇದು 3200 ಒಪ್ಸಿದ್ವಿ ಅವ್ರಿಗೆ, 200ಗೆ ಒಪ್ಸಿದ್ವಿ ಎಲ್ಲರೂ ಕೂಡಿ.
3200. ಹಾಂ ಸರ್.
ಕೆಲವರು ಕಡಿಮೆ ಇದ್ರು ಕೂಡ ನಾವು ಅವ್ರನ್ನ ಎಲ್ಲ ಕಬ್ಬಿನ ಬೆಳೆಗಾರರು, ರಾಜ್ಯ ಸರ್ಕಾರ ಮತ್ತು ಕಾರ್ಖಾನೆ ಹಿತದೃಷ್ಟಿಯಿಂದ 3200 ಒಪ್ಸಿದ್ವಿ ಎಲ್ಲರಿಗೂ.
ಹಾಂ ಸರ್.
ಈಗ ಅದನ್ನ ರೈತ ಸಂಘಟನೆಗಳು ಒಪ್ತಾ ಇಲ್ಲ. ಸೊ ಅದಕ್ಕೆ ಮತ್ತೆ ಅದು ಅಲ್ಲೇ ಅಷ್ಟಕ್ಕೆ ನಿಂತಿದೆ. ಇನ್ನೇನಾದ್ರೂ ಸರ್ಕಾರ ತೀರ್ಮಾನ ಮಾಡಬೇಕು.
ಸಂಘಟನೆಗಳಿಂದ ರಾಜಕೀಯ ಕೈವಾಡ ಏನಾದರೂ ಇದೆಯಾ ಸರ್?
ಇಲ್ಲ, ಅದಕ್ಕೇನಿಲ್ಲ, ಅದೇನು ಹೇಳಿದ್ರ ಪ್ರತಿ ಸಾರಿ ಆಗತ್ತೆ. ಇದೇನು ಪ್ರತಿಭಟನೆ ಅವರು ಕಬ್ಬು ಬೆಳೆಗಾರ ಪರವಾಗಿ ಪ್ರತಿ ವರ್ಷ ಮಾಡ್ತಾರೆ. ಈ ಸರಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಅದು.
ಅಲ್ಲ, ಬಿಜೆಪಿ ಕೂಡ ಇದ್ರ ಲಾಭ ಪಡೀತಾ ಇದೆ ಸರ್. ಪ್ರತಿಭಟನೆಯಲ್ಲಿ ಅವರು ಭಾಗಿಯಾಗ್ತಾ ಇದ್ದಾರೆ ಸರ್ಕಾರದ ವಿರುದ್ಧ.
ಏನ್ ಲಾಭ ಅವರೇ ಮಾಡ್ಬೇಕಾದ್ದು, ಅವ್ರ ಕಡೆ ಇಟ್ಕೊಂಡು ಅಲ್ಲಿ ಹೋಗಿ ಮಲ್ಕೊಂಡಾರೆ. ಮಲ್ಕೊಳ್ಳೋ ಬದ್ಲಿ ಅಲ್ಲಿ ದಿಲ್ಲಿಗೆ ಹೋಗಿ ಮಲ್ಕೊಂಡ್ರೆ ಪ್ರಧಾನಮಂತ್ರಿ ಅವ್ರದ್ದು, ಅಮಿತ್ ಶಾ ಅವ್ರದ್ದು ಟೈಮ್ ಕೊಡಿಸಿದ್ರೆ ಬಿಲ್ ರೇಟ್ ಹೆಚ್ಚು ಮಾಡೋರು ಅವರು. ಸಕ್ಕರೆ ರೇಟು ಕಳೆದ 6 ವರ್ಷಗಳಿಂದ ಹೆಚ್ಚಾಗಿಲ್ಲ, ಅಷ್ಟೇ ಇದೆ. ಸೊ ಅದನ್ನ ಹೆಚ್ಚು ಮಾಡಲಿಕ್ಕೆ ವಿಜೇಂದ್ರ ಅವರು ಪ್ರಯತ್ನ ಮಾಡಬೇಕು. ಸಕ್ಕರೆ ರೇಟ್ ಹೆಚ್ಚು ಮಾಡುವಂತ ಅಧಿಕಾರ ನಮಗಿಲ್ಲ. FRP fix ಮಾಡೋರು ನಾವಲ್ಲ. ಮತ್ತೆ ಈಗ ನಮ್ಮ ಮೇಲೆ ವಿಜೇಂದ್ರ ಅವರು ಹೇಳಿದ್ರೆ ಏನ್ ಮಾಡ್ಲಿಕ್ಕೆ ಆಗ್ತದೆ? ಏನ್ ಮಾಡ್ಲಿಕ್ಕೆ ಆಗಲ್ಲ. ಇವ್ರು ಹೋಗ್ಬೇಕು ಡೆಲ್ಲಿಗೆ. ತಕ್ಷಣ ಪ್ರಧಾನಮಂತ್ರಿನ ಭೇಟಿಯಾಗಿ ನಮ್ಮ ರೈತರು ಸಂಕಷ್ಟದಲ್ಲಿದ್ದಾರೆ, ಸಕ್ಕರೆ ಬೆಲೆ ಹೆಚ್ಚು ಮಾಡಿ ಅಂದ್ರೆ ರಿಕ್ವೆಸ್ಟ್ ಮಾಡೋದು ಬದಲಾಗಿ ಅನಾವಶ್ಯಕ ತಮ್ದೇನು ಪಾತ್ರ ಇಲ್ಲ ಅನ್ನೋ ಹಂಗೆ ಈಗ ಬಿಜೆಪಿ ಅವರು ಆಕ್ಟ್ ಮಾಡ್ತಾರೆ. ಏನೋ ಏನೋ ಇಲ್ಲ ಇವ್ರದ, ಎಲ್ಲ ನಮ್ದೇ ಇರುವಂಗೆ, ನಮ್ದೇನೂ ಇಲ್ಲ ಅದರಲ್ಲಿ.